ಶನೈಹಿ ಅಂದ್ರೆ ನಿಧಾನ ಅಂತ, ಚರತಿ ಚಲಿಸುವಂಥದ್ದು. ಶನೇಶ್ವರ ಅಂತ ಕೆಲವರು ಹೇಳ್ತಾರೆ. ಶನೇಶ್ವರ ಅಲ್ಲ, ಈಶ್ವರ ಪಟ್ಟ ಇಲ್ಲ, ಶನೈಶ್ಚರ. ಸೌರಿ ಅನ್ನುವಂತಹ ಹೆಸರನ್ನ ಹೇಳ್ತಾರೆ. ಯಮಾಗ್ರಜ ಅಂತ ಹೇಳ್ತಾರೆ. ಯಮನಿಗೆ ಅಗ್ರಜ, ಸೂರ್ಯನ ಮಗನಾಗಿರ್ತಕ್ಕಂಥವನು ಶನಿ. ಯಾವಾಗ ಈ ಶನೈಶ್ಚರನ ಬದಲಾವಣೆ ಅನ್ನುವಂಥದ್ದು ಉಂಟಾಗತ್ತೆ, ಆಗ ಹನ್ನೆರಡು ರಾಶಿಯವರ ಮೇಲೆ ಅದರ ಒಂದು ಪರಿಣಾಮ ಅನ್ನುವಂಥದ್ದು ಇರುತ್ತೆ. ವ್ಯಕ್ತಿ ಒಳ್ಳೆಯ ಸ್ಥಾನದಲ್ಲಿ ಇರ್ತಾನೆ, ಆದ್ರೆ ಆ ಒಳ್ಳೆಯ ಸ್ಥಾನದಿಂದ ಏಕಾಏಕಿ ಏನೋ ಸಮಸ್ಯೆಗಳಾಗಿ ಪತನ ಆಗುವಂಥದ್ದು. ಹಾಗಾದ್ರೆ ಜನ ಹೆದರ್ಕೋಬೇಕಾ ಅಂತಂದ್ರೆ ಖಂಡಿತ ಇಲ್ಲ. ಯಾಕೆ ಅಂತಂದ್ರೆ ಕಷ್ಟಪಟ್ಟು ಕೆಲಸ ಮಾಡುವಂತಹ ವರ್ಗ ಯಾರಿರ್ತಾರೆ ಅಂತವರಿಗೆ ಶನಿಯ ಒಂದು ಪ್ರಭಾವ ಅನ್ನುವಂಥದ್ದು ಕಡಿಮೆ. ಕುಂಭರಾಶಿಯವರಿಗೆ ಅನೇಕ ಸಮಸ್ಯೆಗಳು ಅಂದ್ರೆ ಈಗ ಆಲ್ರೆಡಿ ಅವರು ಇದರಲ್ಲಿದ್ದಾರೆ, ಅಂದ್ರೆ ಸಾಡೆ ಸಾತಿನ ಮಧ್ಯ ಹಂತದಲ್ಲಿದ್ದಾರೆ. ಸಾಡೆ ಸಾತಿನ ಮಧ್ಯ ಹಂತದಿಂದ ಬಿಟ್ಟು ಈಗ ಎರಡನೇ ಮನೆಗೆ ಸಂಚಾರ, ಕುಟುಂಬ ಸ್ಥಾನಕ್ಕೆ ಯಾವಾಗ ಶನಿ ಸಂಚಾರವನ್ನ ಮಾಡ್ತಾನೆ, ಎಷ್ಟೋ ಜನ ಹೇಳ್ತಾ ಇದ್ದಾರೆ ಶನಿ ಬಿಟ್ಟು ಹೋಗ್ತಾನೆ ಅಂದ್ರೆ ಒಳ್ಳೇದ್ ಮಾಡ್ತಾನೆ ಅಂತ. ಶನಿ ಅಂತ್ಯ ಫಲ, ಶನಿ ಅಂತ್ಯದಲ್ಲೇ ಫಲವನ್ನ ಕೊಡುವಂಥದ್ದು. ಫಲ ಅಂದ್ರೆ ಒಳ್ಳೆ ಫಲ ಅಲ್ಲ, ದುಷ್ಫಲ. ಯಾಕೆಂದ್ರೆ ಪಾಪಗ್ರಹರು ಪಾಪ ಫಲವನ್ನ ಕೊಡುವಂಥದ್ದು, ಬಿಟ್ಟು ಹೋಗ್ಬೇಕಾದ್ರೆ ತೊಂದ್ರೆ. ಹಾಗಾಗಿ ಇನ್ನೇನ್ ನಮಗ್ ಬಿಟ್ಟೆ ಹೋಯ್ತಲ್ಲ, ನಮ್ಮ ಜನ್ಮದಿಂದ ಶನಿ ಹೊಟ್ಟೋಗ್ತಾ ಇದ್ದಾನಲ್ಲ ಅಂತ ಹೇಳಿ ಏನಾದ್ರು ಹೊಸದಾಗಿರುವಂತಹ ಯೋಚನೆಯನ್ನ ಮಾಡುವಂಥದ್ದು ಇತ್ತು ಅಂತಂದ್ರೆ ಕುಂಭರಾಶಿಯವರು ಎಚ್ಚರಿಕೆಯಿಂದ ಇರಿ. ಇಲ್ಲ ಅಂತಂದ್ರೆ ಅದು ಕೂಡ ನಿಮಗೆ ಭಾರಿ ಆಗುವಂತಹ ಒಂದು ಸಾಧ್ಯತೆಗಳು ಕುಂಭರಾಶಿಯವರಿಗೆ ಸಾಧ್ಯತೆ ಇದೆ. ಎರಡನೇ ಸ್ಥಾನ ಕುಟುಂಬ ಸ್ಥಾನ ಅಂತ ಕರಿತೀವಿ. ಭರ್ತವ್ಯಂ ಅಖಿಲಂ ವಿತ್ತಂ ವಾಣಿ ಚಕ್ಷುಷ ದಕ್ಷಿಣಂ, ಮಾತಿನಿಂದ ಕೆಟ್ಟಾಗು ಕೆಟ್ಟದಾಗುವಂಥದ್ದು. ಯಾರಿಗೋ ಏನೋ ಒಂದು ಒಳ್ಳೇದಾಗಬೇಕು ಅಂತಂದ್ರೆ ಅಥವಾ ನಿಮಗೆ ಯಾವ್ದೋ ಒಂದು ಕೆಲಸ ಆಗ್ಬೇಕು ಅಂದ್ರೆ ನೀವು ಅವ್ರ ಹತ್ರ ಮಾತಾಡ್ಬೇಕು. ಮಾತಾಡ್ತೀರ, ನೀವು ಫೋನ್ ಮಾಡಿ ಮಾತಾಡೋಷ್ಟೊತ್ತಿಗೆ ಸಮಯ ಆಗೋಗ್ಬಿಟ್ಟಿರುತ್ತೆ. ಯಾಕಂದ್ರೆ ಶನಿ ಮಂದ, ಹಾಗಾಗಿ ಮಂದವಾಗಿರುವಂತ ಫಲವನ್ನ ಕೊಡ್ತಾ ಇದ್ದಾನೆ ಅಂತಂದ್ರೆ ಮಾತಾಡಿ ನಿಮಗೆ ಯಾವ್ದು ಕೆಲಸ ಆಗ್ಬೇಕಾಗಿದೆ, ನಿಮ್ಮ ಮಾತಿನಿಂದ ಯಾವ್ದು ಒಳ್ಳೇದು ಅನ್ನೋಂಥದ್ದು ನಿಮಗೆ ಪ್ರಾಪ್ತ ಆಗಿದೆ, ಮಾತಾಡ್ಲಿಕ್ಕೆ ತೊಂದರೆಯನ್ನ ಕೊಡ್ತಾನೆ. ಜನಗಳ ಜೊತೆ ಉತ್ತಮ ವ್ಯವಹಾರದಿಂದ ಮಾತಿನಿಂದ ಒಳ್ಳೆ ಆಗುವಂತಹ ವ್ಯವಹಾರವನ್ನ ತಪ್ಪಿಸ್ತಾನೆ. ನಾಲ್ಕು ಜನಗಳ ಮಧ್ಯ ನಿಮಗೆ ಇರುವಂತಹ ಶಕ್ತಿ ಸಾಮರ್ಥ್ಯಗಳಿದ್ರೂ ಕೂಡ ಮಾತಿನಿಂದ ನೀವು ಅದನ್ನ ಗೆದ್ಕೊಳ್ಳುವಂತಹ ಒಂದು ಸಾಮರ್ಥ್ಯ ನಿಮಗಿದ್ರು ಆ ಮಾತನ್ನ ಆಡ್ಸೋದ್ರಲ್ಲಿ ಒಂದಷ್ಟು ತೊಂದರೆಯನ್ನ ಉಂಟು ಮಾಡಿ, ವಿಘ್ನಗಳನ್ನ ಉಂಟು ಮಾಡಿ ಆ ಶನಿ ಏನ್ ಮಾಡ್ತಾನೆ, ತೊಂದರೆಯನ್ನ ಉಂಟು ಮಾಡಿ ಅದನ್ನ ತಡೆ ಹಾಕ್ತಾನೆ. ಬರುವಂತಹ ದುಡ್ಡನ್ನ ಸ್ಟ್ರಕ್ ಆಗ್ಬಿಡತ್ತೆ, ದುಡ್ಡು ಸ್ಟ್ರಕ್ ಆಗಿ ಬರುವಂತಹ ದುಡ್ಡಿಗೆ ತೊಂದರೆ. ಹಾಗಾಗಿ ಏನ್ ಮಾಡಬೇಕು ಅಂತ ಹೇಳಿದ್ರೆ ಶನಿಯನ್ನ ವಿಶೇಷವಾಗಿ ಹೇಗೋ ಐದು ವರ್ಷ ಜೀವನವನ್ನ ತಳ್ಳಿದ್ದೀರಾ, ಐದು ವರ್ಷ ತಳ್ಳಿರುವಂತಹ ಕಾರಣದಿಂದ ಇನ್ನು ಉಳಿದ ಎರಡೂವರೆ ವರ್ಷ ಏನಿದೆ ಇದನ್ನು ಕೂಡ ಶ್ರದ್ಧಾ ಭಕ್ತಿಗಳಿಂದ ಆಂಜನೇಯ ಸ್ವಾಮಿಯ ಆರಾಧನೆ, ಶನಿ ಪ್ರದೋಷ ವ್ರತದಿಂದ, ಅದರ ಜೊತೆಗೆ ಈಶ್ವರಾರಾಧನೆಯಿಂದ ನೀವು ತಳ್ಳಿದ್ದೇ ಆಯಿತು ಅಂತಂದ್ರೆ ಇನ್ನು ಮೂರನೆಯ ಸ್ಥಾನಕ್ಕೆ ಶನಿ ಸಂಚಾರ ಆದ್ಮೇಲೆ ಯಾವುದೇ ಸಮಸ್ಯೆಗಳು ಇರಲ್ಲ. ಅದರ ಜೊತೆಗೆ ಇನ್ನೊಂದು ಉಪಶಮನ ಕುಂಭರಾಶಿಯವ್ರಿಗೆ ಏನು ಅಂತ ಹೇಳಿದ್ರೆ, ಕುಂಭರಾಶಿಯವರಿಗೆ ಐದನೇ ಸ್ಥಾನದಲ್ಲಿ ಗುರುವಿನ ಸಂಚಾರ ಆಗ್ತಾ ಇದೆ. ಅದೊಂದು ಅತ್ಯಂತ ಶುಭದಾಯಕವಾಗಿರುವಂತಹ ಸಂಚಾರ. ಇಷ್ಟು ದಿವಸಗಳ ಕಾಲ ಬಲ ಇಲ್ಲ ಅಂತ ಹೇಳಿದ್ರು ಬಲ ಇದೆ ಅಂತ ಕೂಡ ಹೇಳಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಯಾಕೆಂದ್ರೆ ಕೇಂದ್ರ ಸ್ಥಾನಗಳಲ್ಲಿ ಗುರು ಅಷ್ಟು ಶುಭದಾಯಕನಲ್ಲ ಅಂತ ಹೇಳಿರುವಂತದ್ದು ಕೂಡ ಜ್ಯೋತಿಷ್ಯದಲ್ಲಿ ನಮಗೊಂದ್ ಕಡೆ ಶಾಸ್ತ್ರದಲ್ಲಿ ಸಿಗುವಂತಹ ವಿಚಾರ.
ಐದನೇ ಸ್ಥಾನ ತ್ರಿಕೋಣದಲ್ಲಿ ಯಾವಾಗ ಗುರು ಬರ್ತಾನೆ ಅತ್ಯಂತ ಶುಭ ಫಲಗಳನ್ನ ತಂದು ಕೊಡ್ತಾನೆ. ಪಂಚಮ ಸ್ಥಾನ ಜೀವನದಲ್ಲಿ ವಿದ್ಯಾರ್ಥಿಗಳಿಗೆ ಹೈಯರ್ ಎಜುಕೇಶನ್ ಅನ್ನ ಮಾಡುವಂತಹ ಸ್ಥಾನ ಪಂಚಮ ಸ್ಥಾನ ಅಂತ ಕರಿತೀವಿ. ಅದರ ಜೊತೆಗೆ ಪೂರ್ವ ಪುಣ್ಯ ಸ್ಥಾನ ಅಂತ ಕರಿತೀವಿ. ಶನಿ ಎಷ್ಟೇ ನಿಮ್ಗೆ ಇನ್ನ ಬಾಧಕನಾಗಿದ್ರು ಕೂಡ ಹಿಂದಿನ ಜನ್ಮದ ಪೂರ್ವ ಪುಣ್ಯ ಅನ್ನುವಂಥದ್ದು ನಿಮ್ಗೆ ಎಲ್ಲೋ ಒಂದ್ ಕಡೆ ಕಾಪಾಡತ್ತೆ. ಮುಂದೆ ಇನ್ನೇ ನೀವು ಹಳ್ಳಕ್ ಹೋಗಿ ಬೀಳ್ತೀರಾ, ಯಾರೋ ನಿಮ್ಮನ್ನ ಕೈ ಹಾಕಿ ಹೇಳ್ತಾರೆ ಬೇಡ ಅಲ್ಲಿ ಹೋಗ್ಬೇಡಿ, ಹಳ್ಳ ಇದೆ ನೀವು ಬಿದ್ದೋಗುವಂತಹ ಒಂದು ಸ್ಥಾನ ಅಂತ. ಗುರು ಆ ರೀತಿ ನಿಮ್ಮನ್ನ ರಕ್ಷಣೆ ಮಾಡ್ತಾನೆ. ಕುಂಭರಾಶಿಯವರು ತುಂಬಾ ಎಚ್ಚರಿಕೆಯಿಂದ ಇರಿ. ನಿಮ್ಗೆ ಯಾರು ಅಡ್ವೈಸ್ ಕೊಟ್ರು ಅಂತಂದ್ರೆ ಆ ಅಡ್ವೈಸ್ ಅನ್ನ ವೇಗಾಗಿ ಅದನ್ನ ತಿರಸ್ಕಾರ ಮಾಡಬೇಡಿ. ಸ್ವಲ್ಪ ಎಚ್ಚರಿಕೆಯಿಂದ ಆ ಅಡ್ವೈಸ್ ಒಂದು ಸಲಹೆಯನ್ನ ತಗೊಂಡು ಅವಲೋಕನ ಮಾಡಿ ಆಮೇಲೆ ನೀವು ಮುಂದುವರಿರಿ. ನಿಮಗೆ ಬರಬಹುದಾಗಿರುವಂತಹ ಶನಿ ಅಂತ್ಯಕಾಲದಲ್ಲಿ ಕೊಡಬಹುದಾಗಿರುವಂತಹ ಎಷ್ಟೋ ಸಮಸ್ಯೆಗಳಿಂದ ನೀವು ಹೊರಗಡೆ ಬರ್ತೀರಾ ಅಂತ ಖಡಾಖಂಡಿತವಾಗಿ ಹೇಳ್ಬೋದು.
ಡಾಕ್ಟರ್ ಶಿವರಾಮ್ ಭಟ್ ಅವರ ನೇತೃತ್ವದಲ್ಲಿ ಇದೇ ಏಪ್ರಿಲ್ ಮೂವತ್ತರ ಅಕ್ಷಯ ತೃತೀಯ ದಿನದಂದು ಅಷ್ಟಲಕ್ಷ್ಮಿ ಮಹಾಯಾಗವನ್ನ ಹಮ್ಮಿಕೊಂಡಿದೆ. ಯಾಗದಲ್ಲಿ ಭಾಗವಹಿಸುವವರಿಗೆ ನಲವತ್ತೆಂಟು ದಿನಗಳಿಂದ ಪೂಜಿಸಲ್ಪಟ್ಟ ಅಷ್ಟಲಕ್ಷ್ಮಿ ಯಂತ್ರ ಹಾಗೂ ಶ್ರೀ ರಕ್ಷೆಯನ್ನ ಕೊಡಲಾಗುವುದು. ಎಲ್ಲರೂ ಈ ಯಾಗದಲ್ಲಿ ಭಾಗವಹಿಸಿ ಶ್ರೀ ತಾಯಿಯ ಕೃಪೆಗೆ ಪಾತ್ರರಾಗಿ. ಹೆಚ್ಚಿನ ಮಾಹಿತಿಗಾಗಿ DEVARE GATHI dot com website ಅನ್ನ ಪರೀಕ್ಷಿಸಿ ಅಥವಾ ಈ ಕೆಳಗಿನ ನಂಬರ್ಗೆ ಸಂಪರ್ಕಿಸಿ.